ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಶ್ರೀರಾಮ ಬಡಾವಣೆಯಲ್ಲಿ ಕೆಸರುಗದ್ದೆ ಓಟ, B W S S B ಪ್ರಾಯೋಜನೆ. ಅರೆ, ಇದೇನ್ರಿ ಇದು ಕೆಸರುಗದ್ದೆ ಓಟ ಅನ್ನುವಂಥದ್ದು? ಸಹಜವಾಗಿ ಉತ್ತರ ಕನ್ನಡದೊಳಗೆ ಕೇಳಿರ್ತಕ್ಕಂಥದ್ದು. ಈ ಉತ್ತರ ಕನ್ನಡದ ನಡೀತಕ್ಕಂತಹ ಕೆಸರುಗದ್ದೆಯ ಓಟ ಕೆಂಗೇರಿ ಉಪನಗರಕ್ಕೂ ಕಾಲಿಟ್ಟುಬಿಟ್ಟಿದೆಯಾ? ಅದು ಶ್ರೀರಾಮ ಬಡಾವಣೆಯೊಳಗೆ ಕೆಸರುಗದ್ದೆ ಓಟ ಪ್ರಾಯೋಜನೆ ಮಾಡ್ತಿರ್ತಕ್ಕಂಥವ್ರು ಬಿ ಡಬ್ಲ್ಯೂ ಎಸ್ ಎಸ್ ಬಿನವರು. ನಿಜಕ್ಕೂ ನಿಮ್ಮೆಲ್ಲರಿಗೂ ಅಚ್ಚರಿ ಅನ್ನಿಸಬಹುದೇನೋ, ಅಥವಾ ಇದು ಏನು, ಯಾಕೆ, ಯಾವಾಗ, ಎಲ್ಲಿ ಅಂತ ಆಶ್ಚರ್ಯವಾಗಿರ್ತಕ್ಕಂಥ ಅನೇಕ ಪ್ರಶ್ನೆಗಳು ಮೇಲಿಂದ ಮೇಲೆ ಬರಬಹುದೇನೋ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದಂಥ ಕೆಂಗೇರಿ ಉಪನಗರದೊಳಗೆ ಶ್ರೀರಾಮ ಬಡಾವಣೆ ಅಂತ ಒಂದಿದೆ. ಅದು ಬಿ ಡಿ ಎ ನಿರ್ಮಿತ ಬಡಾವಣೆ, ಶ್ರೀರಾಮ ಬಡಾವಣೆ. ಯಾವುದೋ ರೆವಿನ್ಯೂ ಬಡಾವಣೆ ಅಲ್ಲ, ಅಥವಾ ಖಾಸಗಿಯವರು ನಿರ್ಮಿಸಿರ್ತಕ್ಕಂಥ ಬಡಾವಣೆ ಅಲ್ಲ, ಶ್ರೀರಾಮ ಬಡಾವಣೆ. ನೋಡಿ, ಎಂತಹ ಇತ್ತೀಚೆಗೆ ತಾನೇ ಅಯೋಧ್ಯೆಯೊಳಗೆ ಶ್ರೀರಾಮ ಮಂದಿರದ ನಿರ್ಮಾಣವಾಯಿತು. ಸಹಸ್ರಾರು ವರ್ಷಗಳ ಒಂದು ಕನಸು ನನಸಾಯಿತು, ಇತಿಹಾಸ ನಿರ್ಮಾಣವಾಯಿತು ಅನ್ನುವಂತಹ ಹೆಸರಿರುವಂತಹ ಶ್ರೀರಾಮನ ಹೆಸರಿರುವ ಶ್ರೀರಾಮ ಬಡಾವಣೆ. ಅಲ್ಲಿ ಕೆಸರುಗದ್ದೆ ಓಟ, ಅದರ ಪ್ರಾಯೋಜನೆ ಮಾಡ್ತಾ ಇರ್ತಕ್ಕಂಥವ್ರು ಬಿ ಡಬ್ಲ್ಯೂ ಎಸ್ ಎಸ್ ಪಿನವರು ಅಂತ ಹೇಳ್ತಾ ಇದ್ದೀವಿ ನಾವು. ನಿಜಕ್ಕೂ ನಿಮಗೆ ಒಂಥರ ಬೇಸರ, ಆಶ್ಚರ್ಯ, ಹೌದು, ಎಲ್ಲವೂ ಸೇರಿರಬಹುದೇನೋ. ಈ ಶ್ರೀರಾಮ ಬಡಾವಣೆಯೊಳಗೆ ಅನೇಕ ಸಮಸ್ಯೆಗಳು ಇರ್ತಕ್ಕಂಥದ್ದು. ಆ ಶ್ರೀರಾಮ ಬಡಾವಣೆಯೊಳಗೆ ಬಹುದೊಡ್ಡ ನೀರಿನ ಪೈಪನ್ನು ಹಾಕ್ತಕ್ಕಂಥ ಕೆಲಸ ಸರಿ ಸುಮಾರು ಒಂದು ವರ್ಷಕ್ಕೂ ಹೆಚ್ಚು ಕಾಲದಿಂದ ನಡೀತಾ ಇದೆ. ಹೇಳೋರಿಲ್ಲ, ಕೇಳೋರಿಲ್ಲ. ರೋಡನ್ನು ಅಗದು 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 ಇನ್ನೆಷ್ಟು ಅಗಿಬಹುದೋ ಅಷ್ಟನ್ನು ಅಗದಾಗಿದೆ. ಪೈಪನ್ನು ಹಾಕಿ ಆಗಿದೆ, ಪೈಪನ್ನು ತೆಗೆದು ಹಾಕುತ್ತೆ, ಮತ್ತೆ ಪೈಪನ್ನು ಹಾಕಲಾಗತ್ತೆ. ಇಷ್ಟೆಲ್ಲ ಆದಾಗ ಅದರ ಕಥೆಯನ್ನು ನಾನು ಆಮೇಲೆ ವಿವರವನ್ನು ಕೊಡ್ತೇನೆ. ನಿನ್ನೆ ಒಂದು ಸ್ವಲ್ಪ ಮಳೆ ಬಂತು. ಆ ಮಳೆ ಬಂದದ್ದಕ್ಕೆ, ಇವರು ರೋಡನ್ನು ಅಗದದ್ದಕ್ಕೆ, ಆ ಪೈಪ್ ಹಾಕೋದಕ್ಕೋಸ್ಕರವಾಗಿ ಜೆ ಸಿ ಬಿಯಿಂದ ಮತ್ತೊಂದು ಕಿತ್ತು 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 ಅಗದು ಬಗದಿದ್ದರ ಫಲವಾಗಿ ಆಗಿರ್ತಕ್ಕಂಥದ್ದನ್ನು ನೋಡಿ. ಕಾಣಿಸ್ತಾ ಇದೆ ಅಲ್ವ ನಿಮಗೆ? ಎಷ್ಟು ಕೆಸರಗದ್ದೆ, ಆ ಕಾರು ಸಿಲುಕೊಂಡಿರ್ತಕ್ಕಂಥದ್ದು ನೋಡಿ. ಕೆಸರಗದ್ದೆಯ ಓಟ ಮಾಡುವಂತಹವರು ಕೂಡ ಇಷ್ಟೊಂದು ಕೆಸರಗದ್ದೆಯನ್ನು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಅಷ್ಟೊಂದು ಕೆಸರಗದ್ದೆ ನಮ್ಮ ಶ್ರೀರಾಮ ಬಡಾವಣೆಯಲ್ಲಿ ನಿರ್ಮಿತವಾಗಿರ್ತಕ್ಕಂಥದ್ದು. ಇದರ ಪ್ರಾಯೋಜನೆ B W S S B ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ಇದರ ಕಾಮಗಾರಿ ನಡೆಸ್ತಾ ಇರ್ತಕ್ಕಂಥವ್ರು ಬಿ ಡಬ್ಲ್ಯೂ ಎಸ್ ಎಸ್ ಬಿನವರು, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯವರು. ಅದು ಕೆಂಗೇರಿ ಉಪನಗರದಲ್ಲಿರ್ತಕ್ಕಂಥ ಕಚೇರಿಗಾಗಲಿ, ರಾಜರಾಜೇಶ್ವರಿ ನಗರದ A W E, A E, J E ಈಗಾಗಲೇ ಸಂಬಂಧಪಟ್ಟಿಲ್ಲ.
ಅದು ಮೇಜರ್ ವರ್ಕ್ಸ್ನವ್ರಿಗೆ ಸಂಬಂಧಪಟ್ಟಿದೆ. ಈ ಮೇಜರ್ ವರ್ಕ್ಸ್ನವ್ರು ಎಲ್ಲಿರ್ತಾರೋ, ಯಾರ ಕೈ ಸಿಗ್ತಾರೋ ಗೊತ್ತಿಲ್ಲ. ಅವರ ನಿರ್ಲಕ್ಷ್ಯದಿಂದ ಅಲ್ಲಿರುವಂತಹ ಜನ ಪ್ರತಿನಿತ್ಯ ಹಿಡಿ ಹಿಡಿ ಶಾಪ ಆಗ್ತಾ ಇದ್ದಾರೆ. ಎಮರ್ಜೆನ್ಸಿ ಅಂತಂದರೂ ಕೂಡ ಒಂದು ಟೂ ವೀಲರ್ ತೆಗಿಯೋಕ್ಕಾಗಲ್ಲ, ಕಾರ್ ತೆಗಿಲಿಕ್ಕಾಗಲ್ಲ, ಆಂಬುಲೆನ್ಸ್ ಹೋಗ್ಲಿಕ್ಕಾಗಲ್ಲ. ಇದು ನಗರ ಪ್ರದೇಶ. ಕೆಂಗೇರಿ ಉಪನಗರದಲ್ಲಿರುವಂತಹ ಶ್ರೀರಾಮ ಬಡಾವಣೆಯ ಅವ್ಯವಸ್ಥೆಯ ಆಗರ. ಎಷ್ಟು ವರ್ಷ ಬೇಕು ನಿಮಗೆ ಪೈಪ್ಲೈನ್ ಹಾಕೋದಕ್ಕೆ? ಇನ್ನೂ ಸಾಕಾಗಿಲ್ವಾ ನಿಮಗೆ ಭೂಮಿಯನ್ನು ಅಗೆಯುವ ಕೆಲಸ? ಗುತ್ತಿಗೆದಾರನಿಗೆ ತೊಂದರೆ ಆಗಿದ್ದರೆ ಬೇರೆ ಗುತ್ತಿಗೆದಾರನ ಇಡೀ ಕ್ಯಾಕರ್ಸ್ ಮಖಕ್ಕೋಗಿರಿ. ಅಲ್ಲಿರುವ ಸಾರ್ವಜನಿಕರು ಮಾಡಿರುವ ತಪ್ಪಾದರೂ ಏನು ಸ್ವಾಮಿ? ಲಕ್ಷಗಟ್ಟಲೆ ಕೊಟ್ಟು ಬಿ ಡಿ ಎಯಿಂದ ಸೈಟನ್ನು ಪಡೆದುಕೊಂಡು ಕೋಟಿಗಟ್ಟಲೆ ಹಾಕಿ ಹಣ ಕಟ್ಟಿದಂತಹ ಜನ ಈ ಕೆಸರಗದ್ದೆಯ ಒಳಗಿರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಕೆಲಸ ಕಾರ್ಯಗಳಿಗೆ ಹೋಗುವುದಕ್ಕೆ, ಮಕ್ಕಳನ್ನು ಬಿಡುವುದಕ್ಕೆ ವಾಹನವನ್ನು ಮನೆಯಿಂದ ಈಚೆ ತೆಗಿಲಿಕ್ಕೆ ಸಾಧ್ಯತೆ ಇಲ್ಲ. ಅಪ್ಪಿ ತಪ್ಪಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಂಬುಲೆನ್ಸ್ ಬರಲಿಕ್ಕಾಗೋದಿಲ್ಲ. ಇಂತಹ ಪರಿಸ್ಥಿತಿಯ ನಿರ್ಮಾಣ ಮಾಡಿರ್ತಕ್ಕಂಥ ಬಿ ಡಬ್ಲ್ಯೂ ಎಸ್ ಎಸ್ ಬಿನವರಿಗೆ ಒಂದು ಸ್ವಲ್ಪನಾರ ಮಾನ ಮರ್ಯಾದೆ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ನಾಗರಿಕರು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಒಂದೂವರೆ ತಿಂಗಳ ಕೆಳಗೆ ಈ ಕ್ಷೇತ್ರದ ಶಾಸಕರು, ಮಾಜಿ ಸಹಕಾರ ಸಚಿವರು ಎಸ್ ಟಿ ಸೋಮಶೇಖರ್ ದಿಢೀರ್ ಅಂತೇಳಿ ಆ ಶ್ರೀರಾಮ ಬಡಾವಣೆಗೆ ಭೇಟಿಯನ್ನು ಕೊಟ್ಟರು. ಕುಡಿಯುವ ನೀರಿಗೆ ತೊಂದರೆ ಆಗಿದೆ ಅಂತೇಳಿ ಒಂದು ವಾಟ್ಸಾಪ್ ಒಳಗೆ ಒಂದಷ್ಟು ವಿವರಗಳು ಹರಿದಾಡದ ನಂತರೊಳಗೆ ಯಾರಿಗೂ ಮಾಹಿತಿಯನ್ನು ಕೊಡದೆ ಏಕಾಏಕಿಯಾಗಿ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ಮಾಡಿದ್ರು. ಅವತ್ತು ಕೂಡ ಪರಿಶೀಲನೆ ಮಾಡಿದಾಗ ಬಿ ಡಬ್ಲ್ಯೂ ಎಸ್ ಎಸ್ ಪಿನವರಿಗೆ ಫೋನ್ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿದ್ದಂತಹ ಸ್ಥಳೀಯ ಮುಖಂಡರುಗಳು ಶ್ರೀರಾಮ ಬಡಾವಣೆಯನ್ನು ಗುತ್ತಿಗೆ ತೆಗೆದುಕೊಂಡು ಬಿಟ್ಟಿದ್ದಾರಂತೆ, ಹಾಗಂತೆ ಹೀಗಂತೆ ಅಂತ ಹೇಳಲ್ಪಡ್ತಾ ಇದ್ದಂತಹ ಹೆಸರುಗಳು, ಅಥವಾ ಕೆಂಗೇರಿಯ ವಿಚಾರ ಬಂದಾಗ ಎಲ್ಲಿದ್ದೀಯಪ್ಪ ಅಂತ ಹೇಳುವಂಥ ಕೆಲವೊಬ್ಬರು ಕೂಡ ಅಲ್ಲಿದ್ದರು. ಅವರೆಲ್ಲರೂ ಕೂಡ ಫೋನ್ ಮಾಡಿ, ಇಲ್ಲ ಅಣ್ಣ ಇನ್ನೊಂದು ವಾರಕ್ಕೆ ಹತ್ತು ದಿವಸಕ್ಕೆ ಕೆಲಸ ಆರಂಭ ಮಾಡಿ ಮುಗಿಸ್ಬಿಡ್ತಾರಂತಣ್ಣ ಮುಗಿಸ್ಬಿಡ್ತಾರಂತಣ್ಣ ಅಂತ ಹೇಳಿ ಹಾಜರಿದ್ದಂತಹ ಸೋಮಶೇಖರ್ ಅವರಿಗೆ ಅಣ್ಣನಿಗೆ ತಮ್ಮಂದರುಗಳು ಅವರ ಅನುಯಾಯಿಗಳು ವರದಿಯನ್ನು ಒಪ್ಪಿಸಿದ್ರು. ಇನ್ನೂ ಕೂಡ ಆ ಕೆಲಸ ಆಗಿಲ್ಲ, ಆಗೋದು ಡೌಟ್. ಕ್ಷೇತ್ರದ ಶಾಸಕರು, ಮಾಜಿ ಸಹಕಾರ ಸಚಿವರು, ಪ್ರಭಾವಿ ರಾಜಕಾರಣಿ ಸೋಮಶೇಖರ್ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಬಿ ಡಬ್ಲ್ಯೂ ಎಸ್ ಎಸ್ ಪಿನವರಿಗೆ ದೂರವಾಣಿಯನ್ನು ತೆಗೆದುಕೊಂಡು ಹೇಳಿದ್ರು ಕೂಡ ಇನ್ನೂ ಕಾಮಗಾರಿಯನ್ನು ಮುಗಿಸಿಲ್ಲ ಅಂತ ಹೇಳಿದ್ರೆ ಯಾರಿಗೆ ಬೆಲೆಯನ್ನು ಕೊಡ್ತಾರೆ ಈ ಬಿ ಡಬ್ಲ್ಯೂ ಎಸ್ ಎಸ್ ಪಿನವರು? ನೀರಿನ ಹಾಹಾಕಾರ ಕುರಿತು ಸಾಕಷ್ಟು ಚರ್ಚೆಗಳಾಗ್ತದೆ. ಆ ವಿಚಾರಕ್ಕೆ ನಾನು ಆಮೇಲೆ ಬರ್ತಾನೆ, ಇವತ್ತು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. ಶ್ರೀರಾಮ ಬಡಾವಣೆಗೆ ಇಷ್ಟೊಂದು ಅವ್ಯವಸ್ಥೆಯ ಆಗರವಾಗಿ ಹೋಗಿರ್ತಕ್ಕಂಥ ಸಂದರ್ಭಗಳಿಗೆ ಒಂದಷ್ಟು ಆಲೋಚನೆ ಮಾಡುವಂಥದ್ದು ಬೇಡವಾ? ಜನ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡುವಂಥ ಸ್ಥಿತಿನೂ ಕೂಡ ಅಲ್ಲಿಲ್ಲ ಅಂತ ಹೇಳಿದ್ರೆ ಎಷ್ಟು ದಿವಸ ಅಲ್ಲಿ ಕೆಸರಿನೊಳಗೆ ಇರಲಿಕ್ಕೆ ಸಾಧ್ಯತೆ ಅನ್ನೋಂಥ ಯೋಚನೆಯನ್ನು ಮಾಡಿ.
ಒಂದು ಸ್ವಲ್ಪನೂ ಮಾನವೀಯತೆ ಇಲ್ಲ. ಯಾರು ಏನಾರು ಹೇಳ್ಕೊಳ್ಳಿ, ಯಾರು ಏನಾರ ಮಾಡಿಕೊಳ್ಳಿ, ಅದೇನು ಹೇಳ್ತಾರಲ್ಲ, ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅಂತೇಳಿ ಅಂತ. ಈ ಕೆಲವೊಬ್ಬ ಅಧಿಕಾರಿಗಳಿಗೆ ಎಮ್ಮೆ ಚರ್ಮ ರೀ, ಎಮ್ಮೆ ಚರ್ಮ. ನೀವೇನಾರೋ ಬೈಕೊಳ್ಳಿ, ಏನಾರೋ ಅನ್ಕೊಳ್ಳಿ, ನಮಗೇನೂ ಆಗಲ್ಲ ಸ್ವಾಮಿ. ಆ ಸಂದರ್ಭದೊಳಗೆ ಸಂತೆಗೆ ತಕ್ಕ ಏನು ಆ ಗಳಿಗೆಗೆ ಒಂದು ನಾಲ್ಕು ನೂಲು ಅಂತ ಹೇಳ್ತಾರೆ, ಹಾಗೆ ಆ ಕ್ಷಣಕ್ಕೆ ಏನು ಉತ್ತರ ಬೇಕಾ ಆ ಉತ್ತರವನ್ನು ಕೊಡುವಂಥದ್ದು. ಆ ಉತ್ತರ ಕೊಟ್ಟರೆ ಮುಗಿದೋಯ್ತು ಅನ್ನೋ ಹಾಗೆ ಶ್ರೀರಾಮ ಬಡಾವಣೆಯಲ್ಲಿ ಕೆಸರು ಹೇಗೆ ತುಂಬಿ ತುಳುಕಾಡ್ತಿದೆ ನೋಡ್ರಿ, ಕಾರು ಹೇಗೆ ಕಚ್ಚಿಕೊಂಡಿದೆ ನೋಡ್ರಿ, ಓಡಾಡಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಇದು ಬಿ ಡಿ ಎ ಬಡಾವಣೆ, ಯಾವುದೋ ಬಡಾವಣೆಗಳಲ್ಲ. ಇಲ್ಲೇ ಈ ಪರಿಸ್ಥಿತಿ ಆದರೆ ಬೇರೆ ಕಡೆ ಏನ್ರಿ ಆಗಬೇಕು? ಇನ್ನೂ ಒಂದು ಸಣ್ಣ ಮಳೆಗೆ ಈ ರೀತಿಯಾಗಿದೆ, ಬಹುದೊಡ್ಡ ಮಳೆ ಇನ್ನೂ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಿರೀಕ್ಷೆಯಿಂದ ಕಾತುರರಾಗಿದ್ದಾರೆ. ಇನ್ನೇನಾಗಬೇಕಲ್ಲಿರ್ತಕ್ಕಂಥವ್ರ ಪರಿಸ್ಥಿತಿ, ಓಡಾಡ್ಲಿಕ್ಕೆ ಆಗೋದಿಲ್ಲ. ವಯೋವೃದ್ಧರು, ಮಕ್ಕಳು ಯಾರೂ ಓಡಾಡ್ಲಿಕ್ಕಾಗದೇ ಇರತಕ್ಕಂಥ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥ ಶ್ರೀರಾಮ ಬಡಾವಣೆ. ಬಹುಶಃ ಶ್ರೀರಾಮ ಹದಿನಾಲ್ಕು ವರ್ಷದ ವನವಾಸ ಮುಗಿಸಿದಂತೆ ಇದೂ ಕೂಡ ವರ್ಷಾನುಗಟ್ಟಲೆ ವನವಾಸ ಮುಗಿಸಿದ ಮೇಲೆ ಅಲ್ಲಿರುವ ಜನರಿಗೇನಾದರೂ ಅನುಕೂಲವಾಗಬಹುದೇನೋ ಅನ್ನುವಂಥದ್ದು. ನಿಜಕ್ಕೂ ನಾಗರಿಕರು ಪ್ರತಿಯೊಬ್ಬರು ಕೂಡ ಪಕ್ಷಾತೀತವಾಗಿ ಹಿಡಿ ಶಾಪ ಆಗ್ತಾ ಇದ್ದಾರೆ. ಈ ಕ್ಷೇತ್ರದ ಶಾಸಕರು ಯಾರಿಗೂ ಹೇಳದೆ ಕೇಳದೆ ತತ್ಕ್ಷಣವೇ ಆ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರು ಅಂಥೇಳಿ ಎಲ್ಲರೂ ಕೂಡ ಆನಂದದಿಂದ ಅಭಿನಂದಿಸಿದರು. ಈ ಕೆಸರಿಗೆ ಏನು ಮಾಡಬೇಕು, ಈ ಪೈಪಿಗೆ ಏನು ಮಾಡಬೇಕು, ಈ ಪೈಪನ್ನು ಎಷ್ಟು ವರ್ಷದಿಂದ ಹಾಕ್ತಾ ಇದ್ದಾರೆ, ಯಾಕೆ ತಡ ಆಗಿದೆ, ಏನಕ್ಕೆ ತಡ ಆಗಿದೆ, ಒಂದಷ್ಟು ಕೂಡ ಮಾಹಿತಿಯನ್ನು ಯಾರೂ ಕೊಡುವವರಿಲ್ಲ ಅನ್ನುವಂತಹ ಪರಿಸ್ಥಿತಿಯಾಗಿರ್ತಕ್ಕಂಥದ್ದು. ಶಾಸಕರು ತಕ್ಷಣವೇ ಇದರತ್ತ ಗಮನವನ್ನು ಹರಿಸಿ ಯಾಕೆ ಕಾಮಗಾರಿ ನಿಂತಿದೆ ಅಥವಾ ಅದಕ್ಕೆ ಕಾಮಗಾರಿ ಅನಗತ್ಯವಾಗಿ ನಿಂತಿರುವುದಕ್ಕೆ ಯಾರನ್ನು ಹೊಣೆಗಾರನ ಮಾಡ್ತೀರಿ ನೀವು ಅಂಥೇಳಿ ಯೋಚನೆಯನ್ನು ಮಾಡಿ B W S S B ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಂಡು ನಾಗರಿಕರು ನೆಮ್ಮದಿಯ ಬದುಕಿಗೆ ಸಹಕಾರವನ್ನು ಕೊಡಿ. ಕೆಸರಗದ್ದೆಯ ಓಟಕ್ಕೆ ಸಿದ್ಧವಾಗಿರುವ ಶ್ರೀರಾಮ ಬಡಾವಣೆಯೊಳಗೆ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಅವರು ಪ್ರಯೋಜನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ತಾವು ಚಾಟಿ ಏಟು ಬೀಸುವುದರ ಮೂಲಕವಾಗಿ ಬಹುಮಾನವನ್ನು ಕೊಡಿ ಸೋಮಶೇಖರ್ ಅವರೇ ಅಂತ ಹೇಳ್ತಾ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದ ಗಮನವನ್ನು ನಿಮ್ಮ ಸೆಳೀತಾ ಇನ್ನೊಂದು ಅಂಶ, ನಿನ್ನೆ ಒಂದು ವರದಿಯನ್ನು ಮಾಡಿದ್ವಿ, ಚೋಟಾಳಿಗೊಬ್ಬ ಮೋಟಾಳು ಅಂತ. ಅದಕ್ಕೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂತು. ಇವತ್ತು ಬಿ ಬಿ ಎಂ ಪಿಯ ಕಚೇರಿಯೊಳಗೆ ಚೋಟಾಳು ಇಲ್ಲ, ಮೋಟಾಳು ಇಲ್ಲ. ನೋಡ್ಕೊಂಬೋಣ ನೋಡ್ಕೊಂಬೋಣ ಅಂತ ಎರಡು ಮೂರು ಸಲ ಹೋದ್ವಿ, ಚೋಟಾಳು ಇಲ್ಲ, ಮೋಟಾಳು ಇಲ್ಲ. ಅಲ್ಲಿದ್ದಂಥ ಚೇರು, ರಾಜಾರೋಷವಾಗಿ ಕೂತ್ಕೊಳ್ತಿದ್ದಂಥ ಟೇಬಲ್ಲು, ಚೇರುಗಳು ಕೂಡ ಎಲ್ಲೋ ಪಕ್ಕಕ್ಕೆ ಸರಿಯಲ್ಪಟ್ಟಿತ್ತು. ಏನಾಯಿತು ಅನ್ನುವಂಥ ಮಾಹಿತಿಯನ್ನು ಕೊಡೋದಕ್ಕೆ ಯಾರೂ ಕೂಡ ತಯಾರಾಗಿರಲಿಲ್ಲ. ಅದನ್ನು ಮತ್ತೆ ನಾವು ಮುಂದುವರಿಸ್ತೇವೆ ಅಂತ ಹೇಳೋದ್ರ ಜೊತೆಗೆ ಆ ಮಾಹಿತಿ ಬಂದಾಗ ಸ್ಥಳೀಯ ನಾಯಕರು ಅನೇಕರು ಕೂಡ ಬಿ ಬಿ ಎಂ ಪಿಯನ್ನೇ ಅಡ್ಡ ಮಾಡಿಕೊಂಡಿರ್ತಕ್ಕಂಥ ಅನೇಕ ಸ್ಥಳೀಯ ನಾಯಕರು ಹೇಳಿದ್ರು, ಸರ್ ಅವರೊಬ್ಬರದೇ ಏನು ಬಂತು ಸರ್, ಇಡೀ ಬಿ ಬಿ ಎಂ ಪಿ ಒಳಗೆ ಮೋಟಾಳುಗಳೇ ಜಾಸ್ತಿ ಇದ್ದಾರೆ, ಒಂದು ಸೆಕ್ಷನ್ ಅಲ್ಲ ಸರ್, ಎಲ್ಲ ಸೆಕ್ಷನಲ್ಲಿ ಇದ್ದಾರೆ ಸಾರ್ ಅಂತ. ಆಗ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಉತ್ತರ ಬರಲಿಲ್ಲ.
ಅದೇ ರೀತಿ ಇತ್ತೀಚಿನ ಲೋಕಸಭೆಯ ಚುನಾವಣೆ ಒಳಗೆ ಬೂತ್ ಕಾಸುಗಳು ಭೂತವಾಗಿ ಹೋಗಿತ್ತಂತೆ. ಆ ಕುರಿತಂತೆ ಇನ್ನೊಮ್ಮೆ ಮತ್ತೆ ವರದಿಯನ್ನು ಹೇಳ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೇನೆ. ಶ್ರೀರಾಮ ಬಡಾವಣೆಯಲ್ಲಿ ಕೆಸರಗದ್ದೆ ಓಟ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಪ್ರಾಯೋಜನೆ. ದಯಮಾಡಿ ಶಾಸಕರೇ ಚಾಟಿ ಏಟನ್ನು ಬೀಸಿ ನೀವು ಬಹುಮಾನವನ್ನು ಕೊಡ್ತೀರಿ ಎನ್ನುವ ಆಶಯದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.